ಶ್ವೇತಾ, ನಾನು ಶ್ರೀ ಸಾಯಿ ಡಿಗ್ರಿ ಕಾಲೇಜಲ್ಲಿ BCA HOD ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ ಕಾಲೇಜಲ್ಲಿ ಪ್ರಥಮ ಬಾರಿಗೆ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಮಕ್ಕಳಿಗೆ ಸಹಾಯ ಆಗಲಿ ಅಂತ ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿ 20ಕ್ಕೂ ಹೆಚ್ಚಿನ ಕಂಪನಿಗಳು ಆಗಮಿಸಿರುತ್ತೆ. ನಮ್ಮ ಕಾಲೇಜಲ್ಲಿ ಇರುವಂಥ ವಿದ್ಯಾರ್ಥಿಗಳು ಹಾಗೆ ಬೇರೆ ಕಾಲೇಜಿನ ವಿದ್ಯಾರ್ಥಿಗಳು, ಬೇರೆ ತಾಲೂಕಿಂದ ವಿದ್ಯಾರ್ಥಿಗಳು ಬಂದು ಕೂಡ ಇವತ್ತು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿ ಪ್ರತಿಯೊಂದು ಕಂಪನಿಯಲ್ಲಿ ಇಂಟರ್ವ್ಯೂಯನ್ನು ಕೊಟ್ಟಿರ್ತಾರೆ. ಸೊ 1000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಒಂದು ಅನುಕೂಲನ ಪಡ್ಕೊಂಡಿದ್ದಾರೆ, ಇದರ ಬೆನಿಫಿಟನ್ನು ಪಡ್ಕೊಂಡಿದ್ದಾರೆ. ಸುಮಾರು 150-200 ಹೆಚ್ಚಿನ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಇವತ್ತು ಇಂಟರ್ವ್ಯೂಸನ್ನು ಅಟೆಂಡ್ ಮಾಡಿ ಕೆಲಸನ ಕೂಡ ತಗೊಂಡಿದ್ದಾರೆ. ಇವತ್ತು ನಮ್ಮ ಕಾಲೇಜಿನಲ್ಲಿ 20ಕ್ಕೂ ಹೆಚ್ಚು ಕಂಪನಿಯವರು ಬಂದಿದ್ದಾರೆ ಮಕ್ಕಳನ್ನ ಇಂಟರ್ವ್ಯೂ ಮಾಡ್ಕೊಳ್ಳೋದಕ್ಕೆ ಅಂತ. ನಾನು ಕಾಲೇಜ್ ಬಗ್ಗೆ ಒಂದು ಹೇಳಿಕೆನ ಕೊಡಬೇಕು. ಯಾಕೆ ಅಂದರೆ ಇವತ್ತು ಮಕ್ಕಳು ಹೊರಗಡೆ ಹೋಗಿ ಕೆಲಸ ಹುಡ್ಕೊಳ್ಳೋದು ತುಂಬ ಕಷ್ಟ ಇರುತ್ತೆ. ಅದರಲ್ಲೂ ಬೆಂಗಳೂರು ಬೇರೆ ಕಡೆ ಹೋಗಿ ಅವ್ರ ಕಮ್ಯುನಿಕೇಷನ್ ಪ್ರಾಬ್ಲಮ್ ಆಗೋದ್ರಿಂದ, ಆದರೆ ಇಲ್ಲಿಗೆ ಕಂಪನೀಸ್ ಬಂದಿರೋದ್ರಿಂದ ನಮ್ಮ ರೂರಲ್ ಬ್ಯಾಕ್ಗ್ರೌಂಡ್ ಮಕ್ಕಳ ಕಮ್ಯುನಿಕೇಷನ್ನ ತಿಳ್ಕೊಂಡು ಇಲ್ಲಿನವ್ರಿಗೆ ಅವಕಾಶ ಕೊಟ್ಟು ಆ 20 ಕಂಪನಿಗಳವರು ನಮ್ಮ ಮಕ್ಕಳ ಟ್ಯಾಲೆಂಟನ್ನು ಗುರುತಿಸಿ ಕೆಲಸನ ಕೊಟ್ಟಿರ್ತಾರೆ. ಹಾಗಾಗಿ ನಮ್ಮ ಕಾಲೇಜಿನ ಆಡಳಿತ ಮಂಡಳಿಯವರು ಈ ಒಂದು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಸಹಾಯ ಆಗಲಿ ಅಂತ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡಿರೋದಕ್ಕೋಸ್ಕರ ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆಯೇ ನಮ್ಮ ಕಾಲೇಜಿನ ಪ್ರಾಂಶುಪಾಲರು ತೇಜಸ್ವಿನಿ ಮೇಡಮು, ಅಧ್ಯಕ್ಷರು ಸತೀಶ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದಾರೆ. ಕಾರ್ಯಕ್ರಮ ತುಂಬ ಚೆನ್ನಾಗಿ ಬಂದಿದೆ. ಇದರಿಂದ ವಿದ್ಯಾರ್ಥಿಗಳು ಅವರ ಭವಿಷ್ಯನ ಒಂದು ಉಜ್ವಲ ರೀತಿಯಲ್ಲಿ ರೂಪಿಸ್ಕೊಳ್ಳೋದಕ್ಕೆ ಕಾರಣ ಆಗಿದೆ. ಹಾಗಾಗಿ ಎಲ್ಲ ಕಾಲೇಜಿನ ಆಡಳಿತ ಮಂಡಳಿಯವರಿಗೆ, ಪ್ರಾಂಶುಪಾಲರಿಗೆ, ಅಧ್ಯಕ್ಷರಿಗೆ ಹಾಗೂ ಎಲ್ಲ ಗೌರವಾನ್ವಿತ ಆಡಳಿತ ಮಂಡಳಿಯವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ನಾನು ಶ್ರೀ ಸಾಯಿ PU ಮತ್ತು ಪದವಿ ಕಾಲೇಜಿನ ಅರ್ಥಶಾಸ್ತ್ರ ಉಪನ್ಯಾಸಕಿಯಾಗಿ ಕೆಲಸನ ನಿರ್ವಹಿಸ್ತಾ ಇದ್ದೀನಿ. ಈ ಉದ್ಯೋಗ ಅನ್ನುವಂಥದ್ದು ಹಿಂದಿನ ಕಾಲದಲ್ಲಿ ಪುರುಷ ಲಕ್ಷಣಂ ಅಂತ ಹೇಳ್ತಿದ್ರು. ಆದರೆ ಈಗ ಎಲ್ಲರಿಗೂ ಕೂಡ ಉದ್ಯೋಗ ಅನ್ನುವಂಥದ್ದು ತುಂಬಾ ಅನಿವಾರ್ಯ ಆಗಿದೆ. ಈಗಿನ ಒಂದು ಕಾಂಪಿಟೇಷನ್ ಯುಗ ಅಂತ ಏನು ಹೇಳ್ತೀವಿ, ಇದರಲ್ಲಿ ಉದ್ಯೋಗ ಹರಿಸುವಂಥದ್ದೇ ಒಂದು ದೊಡ್ಡದಾದಂಥ ಒಂದು ಸವಾಲು ಅಂತಲೇ ಹೇಳ್ಬೋದು. ಈ ಒಂದು ಸವಾಲನ್ನು ಮೆಟ್ಟಿ ನಮ್ಮ ಒಂದು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೂ ಕೂಡ ಸಹಾಯ ಆಗಬೇಕು ಅನ್ನುವಂಥ ಒಂದು ನಿಟ್ಟಲ್ಲಿ ನಮ್ಮ ಒಂದು ಆಡಳಿತ ಮಂಡಳಿ ಎಲ್ಲರೂ ಕೂಡ ಸತತ ಪ್ರಯತ್ನದಿಂದ ಇಲ್ಲೇ ಅಂದರೆ ಇರೋಂಥ ಜಾಗಕ್ಕೆ ವಿದ್ಯಾರ್ಥಿಗಳ ಶಿಕ್ಷಣ ಮುಗಿಸಿ, ಅಂದರೆ ಪದವಿಯನ್ನು ಮುಗಿಸಿದ ತಕ್ಷಣವೇ ಅವರು ಉದ್ಯೋಗನ ಗಳಿಸ್ಕೊಳ್ಳಿ ಅನ್ನೋಂಥ ಒಂದು ಉದ್ದೇಶದಿಂದ ಹಲವಾರು ಕಂಪನಿಗಳನ್ನು ಇಲ್ಲಿ ಕರೆಸಿದ್ದಾರೆ. ಆ ಒಂದು ಉದ್ಯೋಗದಲ್ಲೂ ಕೂಡ ಸಾವಿರಾರು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದಾರೆ. ಸೊ ಪಾಲ್ಗೊಂಡಂಥ ಎಲ್ಲ ಒಂದು ವಿದ್ಯಾರ್ಥಿಗಳಲ್ಲೂ ಕೂಡ ಯಾವುದೋ ಒಂದು ಮಂದಹಾಸ ಅನ್ನುವಂಥದ್ದು ನಾವು ಗಮನಿಸಿದ್ದೀವಿ. ಸೊ ಈ ಒಂದು ಮಂದಹಾಸದ ಒಂದು ನಿಟ್ಟಲ್ಲೇ ಅವ್ರಿಗೆ ಉದ್ಯೋಗ ಅನ್ನುವಂಥದ್ದು ಸಿಗತ್ತೆ ಅನ್ನೋಂಥ ಒಂದು ಭರವಸೆನೂ ಉಂಟಾಗಿದೆ. ಸೊ ಈ ಒಂದು ಉದ್ಯೋಗ ಮೇಳಕ್ಕೆ ಬರೀ KGF ತಾಲೂಕಿನ ವಿದ್ಯಾರ್ಥಿಗಳು ಅಥವಾ ಪದವೀಧರರು ಅಷ್ಟೇ ಅಲ್ಲದೆ ಸೊ ಬೇರೆ ಬೇರೆ ಅಕ್ಕಪಕ್ಕದ ಒಂದು ತಾಲೂಕಿನ ವಿದ್ಯಾರ್ಥಿಗಳು ಕೂಡ ಆಗಮಿಸಿದ್ದಾರೆ. ಬಂಗಾರಪೇಟೆ ತಾಲೂಕಾಗಿರ್ಬೋದು, ಮುಳಬಾಗಲ್ ತಾಲೂಕಾಗಿರ್ಬೋದು, ಹಾಗೇನೆ ಸೊ ಔಟ್ ಆಫ್ ಡಿಸ್ಟಿಕ್ ಅಂದರೆ ಬೆಂಗಳೂರಿಂದ ಕೂಡ ಆಗಮಿಸಿದ್ದಾರೆ. ಸೊ ಹಾಗೇನೆ ಇಲ್ಲಿನ ಒಂದು ನೆರೆ ರಾಜ್ಯ ಆಗಿರುವಂಥ ಒಂದು ಆಂಧ್ರದ ಒಂದು ಭಾಗವಾದಂಥ ಕುಪ್ಪಂನಿಂದನೂ ಕೂಡ ವಿದ್ಯಾರ್ಥಿಗಳು ಆಗಮಿಸಿದ್ದಾರೆ. ಇದು ನಮಗೆಲ್ಲ ಕೂಡ ತುಂಬ ಖುಷಿ ಸಂಗತಿ ಅಂತಲೇ ಹೇಳ್ಬೋದು. ಸೊ ಹಾಗೇನೆ ಇಲ್ಲಿ ಬಂದಿರೋಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಮಂದಹಾಸದಿಂದ ಹೊರಡ್ತಿದ್ದಾರೆ ಅಂತಂದರೆ ಅವ್ರಿಗೆ ಉದ್ಯೋಗ ಸಿಗಲಿ ಬಿಡಲಿ ಅದು ಸೆಕೆಂಡ್ರಿ, ಬಟ್ ಉದ್ಯೋಗಕ್ಕೆ ನಾವು ಅಟೆಂಡ್ ಆಗಿದ್ದೀವಲ್ಲ ಅನ್ನೋಂಥ ಒಂದು ಎಕ್ಸ್ಪೀರಿಯೆನ್ಸನ್ನು ಗಳಿಸ್ಕೊಂಡು ಹೋಗ್ತಿದ್ದಾರಲ್ವ, ಇದು ನಮ್ಮ ಎಲ್ಲರ ಒಂದು ಹೆಮ್ಮೆ ಸಂಗತಿ ಅಂತ ಹೇಳ್ಬೋದು. ಸೊ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದಂಥ ನಮ್ಮ ಒಂದು ಆಡಳಿತ ಮಂಡಳಿಯವರೆಗೂ ಕೂಡ ನಾನು ಧನ್ಯವಾದನ ಅರ್ಪಿಸ್ತೀನಿ. ಹಾಗೆಯೇ ಈ ಒಂದು ಕಂಪನಿಗಳು ನಮ್ಮ ಒಂದು ಆಡಳಿತ ಮಂಡಳಿಯ ಒಂದು ಕರೆಗೆ ಹೋಗ್ಬಿಟ್ಟು ಇಲ್ಲಿವರೆಗೂ ಕೂಡ ಬಂದು ಸತತವಾದಂಥ ಒಂದು ಸಂದರ್ಶನವನ್ನು ಹಮ್ಮಿಕೊಂಡಿದ್ದಾರೆ. ಸೊ ಅವ್ರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಜೈ ಹಿಂದ್.
ಫಾರ್ ವುಮೆನ್ಸ್, ಮುಲ್ಬಾಗಲ್, ಮುತ್ಯಾಲಪೇಟೆ ಅಲ್ಲಿಂದ ಬಂದಿದ್ದೇವೆ. ನಾವು ಇದುವರೆಗೂ ಎಲ್ಲೇ ಒಂದು ಇಂಟರ್ವ್ಯೂಯನ್ನು ಅಟೆಂಡ್ ಮಾಡಿಲ್ಲ. ಫಸ್ಟ್ ಟೈಮ್ ಇಂಟರ್ವ್ಯೂನ ಅಟೆಂಡ್ ಮಾಡಿರೋದು. ನಮ್ಮ ಕ್ಲಾಸಲ್ಲೂ ಸಹ ಹೇಳ್ತಾ ಇದ್ರು, ನೀವು ಇಂಟರ್ವ್ಯೂ ಮಾಡಬೇಕಂದ್ರೆ ನಿಮಗೆ ಕಮ್ಯುನಿಕೇಷನ್ ಸ್ಕಿಲ್ ಮೇಯ್ನ್ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ. ಬಟ್ ನಾವು ಇದುವರೆಗೂ ಗೊತ್ತಿಲ್ಲಲ್ಲ, ಸೊ ನಾವು ಥಿಂಕ್ ಮಾಡ್ತಾ ಇರಲಿಲ್ಲ. ಇಲ್ಲಿ ಬಂದ ಮೇಲೆ ಫಸ್ಟಲ್ಲಿ ಕೂಡ ನಾವು ಇಲ್ಲಿ ಅಟೆಂಡ್ ಮಾಡಿದ ಅಲ್ಲಿ ಕುತ್ಕೊಂಡಿದ್ದಾಗ ಏನು ಅನಿಸ್ತು ಅಂದರೆ, ಅಯ್ಯೋ ಹೆಂಗಿರತ್ತೋ ಏನೋ, ನಾವೇನು ಮಾಡೋದು, ಹೆಂಗೆ ಫೇಸ್ ಮಾಡೋದು ಅಂತ ಸ್ವಲ್ಪ ನಮಗೂ ಭಯ ಆಯಿತು. ಮತ್ತೆ ಬಂದು ಇಂಟರ್ವ್ಯೂನ ಅಟೆಂಡ್ ಮಾಡಿದಾಗ ನಮ್ಗೆ ಕೂಡ ಸ್ವಲ್ಪ ಜನ ಮಾತಾಡ್ತಾ ಇದ್ರೆ, ನಾವು ಯಾಕಂದರೆ ನಾವು ಕನ್ನಡದಲ್ಲೇ ನಾವು ಮಾತಾಡ್ಕೊಂಡು ಬಂದ್ಬಿಟ್ವಿ. ಸೊ ಬೇರೆ ಹುಡುಗಿರು ನೋಡ್ತಾ ಇದ್ರೆ ಅವರೆಲ್ಲ ಇಂಗ್ಲೀಷಲ್ಲೇ ಮಾತಾಡ್ತಾ ಇದ್ರು. ನಮ್ಗೆ ಏನು ಅನ್ಸ್ತಂದ್ರೆ, ನಾವು ಒಂದು ಕಮ್ಯುನಿಕೇಷನ್ ಸ್ಕಿಲ್ ಅನ್ನೋದನ್ನು ಕಲ್ತಿದ್ರೆ ನಮಗೂ ಒಂದು ಬೆನಿಫಿಟ್ ಆಗ್ತಾ ಇತ್ತು ಅಂತ ಸ್ವಲ್ಪ ನಮಗೂ ಸ್ವಲ್ಪ ಬೇಜಾರು ಅನ್ನೋದು ಅನಿಸ್ತು. ಬಟ್ ಇಲ್ಲಿಗೆ ಬಂದ ಮೇಲೆ ನಮಗೊಂದು ನಮ್ಗೆ ಜಾಬ್ ಸಿಗತ್ತೋ ಸಿಗಲ್ಲ ಅನ್ನೋದು ಸೆಕೆಂಡ್ರಿ, ಬಟ್ ಎಕ್ಸ್ಪೀರಿಯನ್ಸ್ ಅಂತೂ ಚೆನ್ನಾಗಾಯಿತು, ಸ್ಯಾಟಿಸ್ಫೈ ಆಯಿತು. ಈ ಶ್ರೀ ಸಾಯಿ ಕಾಲೇಜ್ಗೆ ನಾವು ಅವ್ರು ಬಂದು ನಮ್ಗೆ ಹೇಳಿದ್ದಕ್ಕೆ, ಇನ್ಫಾರ್ಮ್ ಮಾಡಿ ಇಲ್ಲಿವರೆಗೂ ತರ್ಕೊಂಡಿದ್ದಕ್ಕೆ ಅವ್ರಿಗೆ ನಮ್ಮ ಪರವಾಗಿ, ನಮ್ಮ ಶಾರದಾ ಕಾಲೇಜ್ ಪರವಾಗಿ ಅವ್ರಿಗೆ ನಾವು ತುಂಬ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. Thank you sir.
Degree ಕಾಲೇಜ್ಗೆ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದುವರೆಗೂ ಯಾವ ಕಾಲೇಜಲ್ಲೂ ಇಂಥ ಆಪರ್ಚುನಿಟಿನ ಕೊಟ್ಟಿಲ್ಲ. ಸೊ ಫಸ್ಟ್ ಫಸ್ಟ್ ಟೈಮ್ ಈ ಕಾಲೇಜಲ್ಲಿ ಇಂಥ ಆಪರ್ಚುನಿಟಿ, ಇಂಟರ್ವ್ಯೂನ ಅಟೆಂಡ್ ಮಾಡೋದಕ್ಕೆ ಇಂಥ ಆಪರ್ಚುನಿಟಿನ ಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳು ಸರ್. ಇನ್ನು ಮುಂದೆ ಫ್ಯೂಚರಲ್ಲಿ ಇನ್ನೂ ಮಕ್ಕಳು ಅಂದರೆ ನಮಗೆ ಬೆನಿಫಿಟ್ ಆಗೋ ರೀತಿ ಜಾಬ್ ಆಪರ್ಚುನಿಟೀಸನ್ನ ಕೊಡ್ತಾ ಹೋಗಿ ಸರ್. ಅದು ನಮಗೆ ಇವತ್ತು ಬಂದು ಇಲ್ಲಿ ಇಂಟರ್ವ್ಯೂ ಅಟೆಂಡ್ ಮಾಡಿದ್ದಕ್ಕೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಒಂದು ಯಾವ ರೀತಿ ಕಮ್ಯುನಿಕೇಟ್ ಮಾಡಬೇಕು ಅನ್ನೋದು ಅರ್ಥ ಆಯಿತು. ಚೆನ್ನಾಗಿತ್ತು ಇಂಟರ್ವ್ಯೂ. ನಾವು ಇಂಟರ್ವ್ಯೂನಲ್ಲಿ ಅಟೆಂಡ್ ಮಾಡಿ ಜಾಬ್ ಲೆಟರ್ನ ಪಡ್ಕೊಂಡಿದ್ದೀವಿ. ತುಂಬ ಧನ್ಯವಾದಗಳು.
I'm Divya from Sri Sai Degree College, Bethamangala. Today in our college, our principal and president sir have conducted the job fair, and many of the companies have attended here, and many of the students from many rural areas have been attended this. This job fair has helped us to attend the interviews, as though our college has given the training session before itself. So this has become very helpful for to compete the interviews without any fear.
So I thank all the companies and also I thank our Sri Sai Degree College for this opportunity. Thank you.
ಭುವನ, ನಾನು ಶ್ರೀ ಸಾಯಿ ಡಿಗ್ರಿ ಕಾಲೇಜಲ್ಲಿ ಫೈನಲ್ ಇಯರ್ ಮಾಡ್ತಾಯಿದ್ದೀನಿ. ನಾನು ಮುಂಚೆ ಒಂದು ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಇದಕ್ಕೆ ಇಂಟರ್ವ್ಯೂಗೆ ಬಂದಿದ್ದಕ್ಕೆ ನನಗೆ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ ಹಾಗೂ ನಾನು 4 ಕಂಪ್ನಿಯಲ್ಲಿ ಸೆಲೆಕ್ಟ್ ಆಗಿದ್ದೀನಿ. ನಾನು ನೋಡ್ತೀನಿ, ಸೆಲೆಕ್ಟ್ ಆಗಿದೆ.